ಎಲ್ಲರಿಗೂ ನಮಸ್ಕಾರ. ನನ್ನ ಕವನ ಸಂಕಲನ ಭಾವಮಾಧುರ್ಯದಿಂದ ಒಂದು ಕವಿತೆಯನ್ನು ವಾಚಿಸುತ್ತಿದ್ದೇನೆ. ಕವನದ ಶೀರ್ಷಿಕೆ ಪ್ರಕೃತಿ. ಹಸಿರು ನಮ್ಮ ಉಸಿರು, ಸುತ್ತಮುತ್ತವಿರಲು ಹರಿದ್ವರ್ಣ, ದೊರೆಯುವುದು ಪರಿಶುದ್ಧ ಪವನ. ಸಕಲ ಜೀವಸಂಕುಲಕ್ಕೂ ಶುಭ್ರ ಪ್ರಕೃತಿಯೇ ಚೇತನ. ಹೆಚ್ಚಾದರೆ ಪರಿಸರ ಮಾಲಿನ್ಯ, ತಾಂಡವವಾಡುವವು ವಿವಿಧ ರೋಗರುಜಿನ. ನಗರೀಕರಣದ ಭರಾಟೆಯಲ್ಲಿ ಹಾಳಾದರೆ ಹಸಿರು ತಾಕುವುದು ಪ್ರಕೃತಿ ವಿಕೋಪಗಳ ನಿಟ್ಟುಸಿರು. ಸಮೃದ್ಧ ನಿಸರ್ಗವಿರಲು ನಮ್ಮ ಉಳಿವು, ಮೂಡಲಿ ಸಕಲರಲ್ಲಿ ಈ ಅರಿವು. ತ್ಯಾಜ್ಯಗಳ ಎಲ್ಲೆಡೆ ಹರಡಿ ಕಲ್ಮಶ ಮಾಡದಿರು, ತ್ಯಾಜ್ಯಗಳ ಎಲ್ಲೆಡೆ ಹರಡಿ ಕಲ್ಮಶ ಮಾಡದಿರು. ಸದ್ದುಗದ್ದಲ ಮಾಡದೆ ವನಸಿರಿಯ ದಿವ್ಯ ಮೌನವ ಆಸ್ವಾದಿಸುತ್ತಿರು. ರಮ್ಯ ನಿಸರ್ಗ ಉಳಿಯಬೇಕು, ಮುಂದಿನ ಪೀಳಿಗೆಯೂ ನಲಿಯಬೇಕು. ಸಂರಕ್ಷಿಸಬೇಕು ಧರಣಿಯನ್ನು ನಾವೆಲ್ಲರೂ. ಉಳಿಸಿ ಬೆಳೆಸಲು ಗಿಡಮರ, ಉಳಿಸಿ ಬೆಳೆಸಲು ಗಿಡಮರ, ಸರ್ವರಿಗೂ ನೀಡುವವು ಅಗಣಿತ ವರ. ಧನ್ಯವಾದ.